ವಿಜಯ್ ದಿವಸವನ್ನ shivamogga ನಗರದ ಸೈನಿಕ್ ಪಾರ್ಕ್ನಲ್ಲಿ ಆಚರಣೆ ಮಾಡಲಾಯಿತು. ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ, SP ಮಿಥುನ್ ಕುಮಾರ್ ಈ ವಿಜಯ್ ದಿವಸವನ್ನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಹುತಾತ್ಮ ಯೋಧರಿಗೂ ಈ ಸಂದರ್ಭದಲ್ಲಿ ಗೌರವ ಸಮರ್ಪಣೆಯನ್ನ ಮಾಡಲಾಯಿತು. ಹೋರಾಡಿದ ವೀರ ಯೋಧರನ್ನ ಈ ದಿನ ನೆನೆಯಲಾಯಿತು.
ಧನ್ಯವಾದ.
shivamogga ಜಿಲ್ಲೆಯ ಡಿಸಿ ಆಗಿರ್ತಕ್ಕಂಥ ಗುರುದತ್ ಸರ್ ಅವರೇ ಹಾಗೂ ಸೈನಿಕ್ ವೆಲ್ಫೇರ್ ಬೋರ್ಡ್ನ ಅಧಿಕ ಅಧಿಕಾರಿ ಆಗಿರೋ ಅಧಿಕಾರಿರವರೇ ಮತ್ತು ಸಾಕಷ್ಟು ಜನ ಅಧಿಕಾರಿ ಮಿತ್ರರು ಕೂಡ ಇದ್ದೀರಿ ಮತ್ತು ರಿಟೈರ್ಡ್.
shivamogga ದ ಎಸ್ ಪಿ ಸಾಹೇಬ್ರ ಈಗ ಬೈಕ್ ಸಮರ್ಪಣೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ, ಗೌರವ ಸಮರ್ಪಣೆಗೆ.
ಜಿಲ್ಲಾಧಿಕಾರಿಗಳು ಹೇಳಿರೋ ಹಾಗೆ ಇದೊಂದು ನಮ್ಮ ದೇಶದ ಒಂದು ಹಿಸ್ಟ್ರಿನಲ್ಲಿ ಮರೆಯಲಾಗದಕ್ಕ ಮರೆಯ ಸಾಧ್ಯವಾಗಿರ್ತಕ್ಕ ಇರದೇ ಇರತಕ್ಕಂಥ ದಿನ. ಏನಕ್ಕಂತಂದರೆ ಸಾಕಷ್ಟು ಟೆನ್ಸ್ ಮೂಮೆಂಟ್ಸ್ ಇತ್ತು ಕಾರ್ಗಿಲ್ ವಾರ್ ಆಗ್ತಕ್ಕಂಥ ಸಮಯದಲ್ಲಿ. ನಾವೆಲ್ಲ ಸಣ್ಣ ಹುಡುಗರು, ನಾವು ಕೂಡ ಟಿ ವಿನಲ್ಲಿ ಮತ್ತು ಪೇಪರ್ನಲ್ಲಿ ನೋಡ್ತಾ ಇದ್ವಿ ಯಾವ ರೀತಿ ಎಷ್ಟು ಟೆನ್ಸ್ ಮೂಮೆಂಟ್ಸ್ ಇತ್ತು ಅಂತಂದು. ನಮ್ಮ ಸೈನಿಕರು ಸಾಕಷ್ಟು ಒಂದು ಶೌರ್ಯನ ತೋರಿಸಿ, ಅಧಿಕಾರಿಗಳು ಅಷ್ಟೇ ಸಾಕಷ್ಟು ಜನ ಮೃತಪಟ್ಟಿದ್ದಾರೆ ಕೂಡ ಈ ಒಂದು ವಾರ್ನಲ್ಲಿ. ಆ ಒಂದು ಜಯನು ಕೂಡ ಗಳಿಸ್ಕೊಂಡು ಇಲ್ಲಿಗೆ ಬಂದಿರ್ತಾರೆ. ಮತ್ತೆ ಮರಳಿ ವಾಪಸ್ಸು ಕಾರ್ಗಿಲ್ನ ನಮ್ಮ ಒಂದು ಸುಪರ್ದಿಗೆ ತಗೊಂಡು ಬಂದಿರ್ತಾರೆ, ಜಯಶೀಲರಾಗಿರ್ತಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ಮತ್ತು ಯಾರ್ಯಾರು ಹುತಾತ್ಮರಾಗಿರ್ತಾರೆ ಅವ್ರಿಗೂ ಕೂಡ ಗೌರವವನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಇರ್ಬೋದು, ಆರ್ಮಿ ಪರ್ಸನಲ್ ಅಥವಾ ರಿಟೈರ್ಡ್ ಪರ್ಸನಲ್ ಸಹಿತ ನಾವು ಇಂಟ್ರಾಕ್ಟ್ ಮಾಡ್ತಾ ಇರ್ತೀವಿ. ಆ, ಈ ದಿನ ಏನಿದೆ, ನಾವು ಮುಖ್ಯವಾಗಿ ವಿಜಯೋತ್ಸವನ ನೆನಪಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ಹುತಾತ್ಮರಿಗೆ ಗೌರವವನ್ನು ನೀಡೋದು ಒಂದು ಮುಖ್ಯ ಉದ್ದೇಶವಾಗಿದೆ. ಅವರು ಅಗಲಿದ್ರು ಸಹಿತ ಅವರ ಏನೋ ಒಂದು ವೀರ ಮರಣ ಇದೆ, ಅದು ಅವರ ಕುಟುಂಬಗಳಿಗೆ ಒಂದು ತುಂಬಲಾರದ ನಷ್ಟ. ಆದರೂ ಸಹಿತ ಮುಂದಿನ ಪೀಳಿಗೆಗೆ ಅವರೆಲ್ಲರೂ ಒಂದು ಪ್ರೇರಣೆ. ನಮ್ಮ ಯುವಜನಾಂಗ ಮತ್ತೆ ಮುಂದೆ ಬರುವ ಯುವಜನಾಂಗಕ್ಕೆ ಅವರು ಯಾವಾಗಲೂ ಪ್ರೇರಣೆ ಆಗ್ತಾರೆ. ಅವರ ಏನು ಒಂದು ಬಲಿದಾನ ಇದೆ ನಮ್ಮ ರಾಷ್ಟ್ರಕ್ಕೆ ಯಾವಾಗಲೂ ಅದೊಂದು ಆ, ಅತ್ಯಂತ ಅತ್ಯುತ್ತಮವಾದಂಥ ಅತಿ ಶ್ರೇಷ್ಠವಾದ ಕೊಡುಗೆ ಆಗಿರ್ತದೆ ಅನ್ನೋದನ್ನ ನಾವು ನೆನಪಿಟ್ಕೊಳ್ತಿದ್ದೀವಿ. ಎಲ್ಲರಿಗೂ ಸಹಿತ ವಿಜಯೋತ್ಸವದ ಒಂದು ಆ, ಅಭಿನಂದನೆ ಹೇಳ್ತಾ ಹಾಗೂ ಇನ್ನೊಮ್ಮೆ ನನ್ನ ಗೌರವವನ್ನು ಸೂಚಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.